Taste Daily. Taste the Daily.
Mahesh Shetty Timarodi ಮನೆಯಲ್ಲಿ ತಲ್ವಾರ್ ಪತ್ತೆಯಾಗಿವೆ. 3 ತಲ್ವಾರನ್ನ ವಶಕ್ಕೆ ಪಡೆದಿದ್ದಾರೆ ಎಸ್ಐಟಿ ಪೊಲೀಸರು. ತಿಮರೋಡಿ ಮನೆಯಲ್ಲಿ ಮಹಜರ್ ವೇಳೆ ತಲ್ವಾರ್ ಪತ್ತೆಯಾಗಿರೋದು. ತಿಮರೋಡಿ ಪತ್ನಿ, ಮಗ, ಮಗಳ ಮೊಬೈಲ್ ಅನ್ನು ಕೂಡ ಇದೇ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಂಡಿದ್ದೆ ಎಸ್ಐಟಿ. ಇದೇ ವೇಳೆ ತಿಮರೋಡಿ ಮನೆಯಲ್ಲಿ ಮಹತ್ವದ ದಾಖಲೆಗಳು ಪತ್ತೆಯಾಗಿವೆ, ಅವನ್ನು ವಶಕ್ಕೆ ಪಡೆದಿದ್ದಾರೆ. ಅಚ್ಚರಿ ಅಂದ್ರೆ ಇಲ್ಲಿ ತಲ್ವಾರ್ಗಳು ಪತ್ತೆಯಾಗಿವೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ನಿವಾಸದಲ್ಲಿ. ಧರ್ಮಸ್ಥಳದ ವಿರುದ್ಧ ಸಂಚು ನಡೆಸೋದಕ್ಕೆ ಸಂಗ್ರಹಿಸಿದಂತ ದಾಖಲೆ ಪತ್ರಗಳು ಕೂಡ ಎಸ್ಐಟಿ ಕೈ ಸೇರಿವೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸದಲ್ಲಿ ನಿನ್ನೆ ಬೆಳಗ್ಗೆಯಿಂದ ಕೂಡ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸ್ತಾ ಇದ್ರು, ತಲಾಶು ಮುಂದುವರೆದಿತ್ತು. ಹಾಗೆ ಅವರ ಅಣ್ಣನ ಮನೆಯಲ್ಲೂ ಕೂಡ ಮಹಜರು ಮಾಡ್ತಾ ಇದ್ರು. ಸದ್ಯ ತಿಮರೋಡಿ ಅವರ ಮನೆಯಲ್ಲಿ 3 ತಲ್ವಾರ್ಗಳು ಪತ್ತೆಯಾಗಿವೆ. ಅಷ್ಟೇ ಅಲ್ಲ, ಧಾರ್ಮಿಕ ಕ್ಷೇತ್ರದ ವಿರುದ್ಧ ಒಂದಷ್ಟು ಸಂಚನ್ನ ರೂಪಿಸಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೂಡ ಸಿಕ್ಕಿದ್ದಾವೆ. ಇನ್ನು ಅವರ ಮಗಳು, ಪತ್ನಿ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಫೋನನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ರು. ಅವರ ಮನೆಯಲ್ಲೇ ಚಿನ್ನಯ್ಯನ ಮೊಬೈಲ್ ಕೂಡ ಪತ್ತೆಯಾಗಿತ್ತು. ಒಂದಷ್ಟು ದಾಖಲೆಗಳು ಕೂಡ ಸಿಕ್ಕಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ದಾಖಲೆಗಳಲ್ಲಿ ಏನಿದೆ ಅನ್ನೋದನ್ನ ಎಸ್ಐಟಿ ಅಧಿಕಾರಿಗಳು ನೋಡ್ತಾರೆ. ಸದ್ಯ ತಿಮರೋಡಿ ಪತ್ನಿ, ಅವರ ಮಗಳು ಅವರ ಮೊಬೈಲ್ ಅನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ತಿಮರೋಡಿ ಅವರ ಫೋನ್ ಕೂಡ ಎಸ್ಐಟಿ ಅಧಿಕಾರಿಗಳ ಕೈ ಸೇರಿದೆ. ಚಿನ್ನಯ್ಯನ ಮೊಬೈಲ್ ಕೂಡ ಅವರ ಕೈಯಲ್ಲಿದೆ. ಯಾರ್ಯಾರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿದ್ರು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್, ಫೋಟೋಸ್ ಮತ್ತೆ ಮನಿ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ದಾಖಲೆಗಳು ಕೂಡ ಸಿಗುವಂತ ಚಾನ್ಸಸ್ ಇದೆ. ಸದ್ಯ ತಿಮರೋಡಿ ಅವರ ಮನೆಯಲ್ಲಿ ಸ್ಥಳ ಮಹಜರು ಮಾಡೋ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಒಂದಷ್ಟು ದಾಖಲೆಗಳನ್ನ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ದಾಖಲೆಗಳಲ್ಲಿ ಏನಿದೆ ಅನ್ನೋದು ಇನ್ನೂ ಕೂಡ ತಿಳಿಬೇಕಿದೆ. ಈಗಾಗಲೇ ನೂರಾರು ಶವ ಹೂತಿಟ್ಟಿದ್ರು ಅನ್ನುವಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನಾಮಿಕ ಚಿನ್ನಯ್ಯ ಏನ್ ದೂರು ಕೊಡೋದಕ್ಕೆ ಬಂದಿದ್ದ, ತದನಂತರದಲ್ಲಿ ಆತ ಇದ್ದಿದ್ದು ಕೂಡ ತಿಮರೋಡಿ ಅವರ ಮನೆಯಲ್ಲೇ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಆ ಮನೆಯಲ್ಲಿ ಯಾರ್ಯಾರಿದ್ರು, ಯಾರ್ಯಾರು ಬರ್ತಾ ಇದ್ರು, ಯಾರ್ಯಾರು ಹೋಗ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋದಕ್ಕೆ ಅಂತಾನೆ ನಿನ್ನೆ ಸ್ಥಳ ಮಹಜರು ಮಾಡಲಾಯಿತು. ಜೊತೆಗೆ ಅವರ ಮನೆಯ CCTV footage ಅನ್ನ ಗಮನಿಸಬೇಕು ಅನ್ನುವಂಥ ಕಾರಣಕ್ಕೆ ಹಾರ್ಡ್ ಡಿಸ್ಕ್ ಅನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗೆ ಅವರ ಮನೆಯಲ್ಲಿರುವಂತಹ ಮಹತ್ವದ ದಾಖಲೆಗಳು ಕೂಡ ಈಗ SIT ಅಧಿಕಾರಿಗಳ ಬಳಿ ಇದ್ದಾವೆ. ಏನೇನ್ ದಾಖಲೆಗಳು ಅನ್ನೋದು ಇನ್ನೂ ತಿಳಿಬೇಕಿದೆ. ಬಟ್ ಈಗ ಮಾಸ್ಕ್ ಮ್ಯಾನ್ ಅಥವಾ ಚಿನ್ನಯ್ಯ ಏನಿದ್ದಾನೆ, ಆತನು ಕೊಟ್ಟಂತ ಸ್ಟೇಟ್ಮೆಂಟ್ ಆಧಾರದ ಮೇಲೆನೆ ತಿಮರೋಡಿ ಹಾಗೂ ಅವರ ಸಹೋದರ ಮೋಹನ್ ಕುಮಾರ್ ಶೆಟ್ಟಿ ಮನೆ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ರು ಅಥವಾ ಮಹಜರು ಮಾಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ದಾಖಲೆಗಳು ಸಿಕ್ಕಿದಾವಂತೆ. ಆ ದಾಖಲೆಗಳೆಲ್ಲವೂ ಕೂಡ ಈ ಕೇಸ್ಗೆ ಪೂರಕವಾಗುತ್ತಾ, ಈ ಕೇಸ್ ಮತ್ತೊಂದು ಆಯಾಮವನ್ನ ಪಡ್ಕೊಳ್ಳುತ್ತಾ, ಅದನ್ನ ನಾವು ಇನ್ನೂ ಕೂಡ ಕುತೂಹಲದಿಂದ ಕಾಯಲೇಬೇಕಿದೆ. ಅವರ ಮನೆಯಲ್ಲಿ 3 ತಲ್ವಾರ್ಗಳು ಪತ್ತೆಯಾಗಿರೋದು ಕೂಡ ಅಚ್ಚರಿ ಸಂಗತಿ. ಹೋರಾಟಗಾರರಾಗಿ ಗುರುತಿಸಿಕೊಂಡಿದ್ದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಪ್ರಕರಣದಲ್ಲೂ ಕೂಡ ಒಂದಷ್ಟು ವಿಡಿಯೋಸನ್ನ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ಈಗ ಅವ್ರ ಮನೇಲೇನೆ ದಾಳಿ ನಡೆದಿರೋದು.